ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಇದೀಗ ಮತ್ತೊಮ್ಮೆ ಡಿಬಾಸ್ ಅವರು ಜೈಲು ಸೇರಬೇಕಾಗುತ್ತೆ. ಡಿಬಾಸ್ ಅವರು ಸದ್ಯಕ್ಕೆ ಬೆಂಗಳೂರಿನಲ್ಲಿಲ್ಲ. ಅವರು ಚಾಮರಾಜನಗರ ಆಸುಪಾಸು ಇರುವಂತಹ ಒಂದು ಕುದುರೆ ಜಾತ್ರೆಗೆ ಮತ್ತೆ ದೇವಸ್ಥಾನಕ್ಕೆ ಅಂತ ಕೂಡ ತೆರಳಿದ್ದಾರಂತೆ. ಸೊ ಅದು ಕಂಪ್ಲೀಟ್ ಆಗಿ CCTV footage ಟೋಲ್ನಲ್ಲಿಯೂ ಕೂಡ ರೆಕಾರ್ಡ್ ಆಗಿದೆ. ಈಗ ಡಿಬಾಸ್ ಅವರು ಸೇರಿದಂತೆ 6 ಜನ ಸರೆಂಡರ್ ಆಗಬೇಕು. ಡಿಬಾಸ್ ಅವರ ಮನೆ ಹತ್ರ ಸೇರಿದಂತೆ ಪವಿತ್ರ ಅವರ ಮನೆ ಹತ್ರ, ಎಲ್ಲರ ಒಂದು ಮನೆ ಹತ್ರ ಕೂಡ ಪೊಲೀಸರು ಕಾಯ್ತಾ ಇದ್ದಾರೆ. ಮತ್ತೆ ಸೆಕ್ಯೂರಿಟಿ ಹೈ ಅಲರ್ಟ್ ಕೂಡ ಫಾರ್ಮ್ ಆಗಿದೆ. ಡಿಬಾಸ್ ಅವರೇ ಈಗ ಸರೆಂಡರ್ ಆಗ್ತಿದ್ದಾರೆ. ಹೌದು, ಡಿಬಾಸ್ ಅವರನ್ನ ಸಂಜೆ 4:30 ಸರಿಸುಮಾರಿಗೆ ಕಸ್ಟಡಿಗೆ ತಗೊಂಡು ನಂತರದಲ್ಲಿ ಪರಪ್ಪನ ಅಗ್ರಹಾರ ಪ್ಲಾನ್ ಮಾಡ್ತಾ ಇದ್ದಾರೆ ಅಥವಾ ಬಳ್ಳಾರಿಗೂ ಕೂಡ ಕಳಿಸುವ ಪ್ಲಾನ್ ಮಾಡ್ತಾ ಇದ್ದಾರೆ. ಅದು ಕೋರ್ಟ್ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೆ ಆ ರೀತಿ ಯಾವ ಒಂದು ಜೈಲಿಗೆ ಕಳಿಸ್ಬೇಕು ಅಂದ್ರೆ ಅಲ್ಲಿಗೆ ಕಳಿಸ್ತಾರೆ. ಎಲ್ಲ ಒಂದು ಅಂದ್ರೆ ಪರಪ್ಪನ ಅಗ್ರಹಾರ ಜೈಲ್ ಸೇರಿದಂತೆ ಬಳ್ಳಾರಿ ಜೈಲ್ ಕೂಡ ಈಗ ಸೆಕ್ಯೂರಿಟಿ ಹೈ ಅಲರ್ಟ್ ಮಾಡಿದ್ದಾರೆ. ಮತ್ತೆ ಮೇಯ್ನ್ ಆಗಿ ಏನಪ್ಪ ಅಂದ್ರೆ ಪವಿತ್ರ ಅವರು ಬಳ್ಳಾರಿ ಜೈಲ್ಗೆ ಹೋಗೋದಿಲ್ಲ, ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾರೆ. ಡಿಬಾಸ್ ಅವರು ಯಾವ ಜೈಲಿಗೆ ಹೋಗ್ತಾರೆ ಅಂತ ಅದು ಕೋರ್ಟ್ ಡಿಸೈಡ್ ಮಾಡುತ್ತೆ. ಒಟ್ಟಿನಲ್ಲಿ ಈಗ ಡಿಬಾಸ್ ಫ್ಯಾನ್ಸ್ಗೆ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಬೇಸರ, ಮುಖ್ಯವಾಗಿ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಬೇಸರ. ನಾಳೆ ಸಿನಿಮಾದ ಒಂದು ಪ್ರಮುಖ ಸಾಂಗ್ ರಿಲೀಸ್ ಆಗ್ತದೆ, ಅದರ ಒಂದು ಸಂಭ್ರಮ ಖುಷಿಯಲ್ಲಿದ್ರು. ಆದರೆ ಈ ರೀತಿಯ ಒಂದು ತೀರ್ಪು ಬರುತ್ತೆ ಅಂತ ಯಾರಂದ್ರೆ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದಾಗಿರುತ್ತೆ.